ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಓಂ ಉಗ್ರರಕ್ಷಪಿಶಾಚಘ್ನಾಯ ನಮಃ.
ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಈ ಪದ ತುಂಬಾ ಮುಖ್ಯವಾದದ್ದು. ರಾಯರ ಹತ್ತಿರ ಹೋದರೆ ಯಾವುದೇ ರೀತಿಯಾದ ಭೂತಗಳ ಬಾಧೆ, ಪಿಶಾಚಗಳ ಬಾಧೆ ಅಥವಾ ರಕ್ಕಸರ ಬಾಧೆ ಇದ್ಯಾವುದೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ರಾಘವೇಂದ್ರ ತೀರ್ಥರು ಈ ಉಗ್ರರಾದ ರಾಕ್ಷಸರ, ಉಗ್ರರಾದ ಪಿಶಾಚಿಗಳ, ಉಗ್ರರಾದ ಭೂತಗಳ ಬಾಧೆಯನ್ನ ಪರಿಹರಿಸ್ತಕ್ಕಂಥ ದೊಡ್ಡ ತಪಸ್ವಿಗಳು ಈ ರಾಘವೇಂದ್ರ ತೀರ್ಥರು. ಕೆಲವರೆಲ್ಲ ಹೇಳ್ತಾರೆ ಭೂತಗಳೆಲ್ಲ ಇಲ್ಲ, ಪಿಶಾಚಿಗಳು ಯಾವುದೂ ಕೂಡ ಈ ಪ್ರಪಂಚದಲ್ಲಿ ಇಲ್ಲ ಅಂತ ಹೇಳಿದಾಗ ಸ್ವತಃ ವೇದವ್ಯಾಸ ದೇವರೇ ವೇದಾರ್ಥ ನಿರ್ಣಾಯಕಗಳಾದ ಯಾವ ಬ್ರಹ್ಮಸೂತ್ರಗಳನ್ನ ರಚನೆ ಮಾಡಿದ್ದಾರೆ, ಆ ಬ್ರಹ್ಮಸೂತ್ರಗಳಲ್ಲಿ ಒಂದು ಸೂತ್ರ ಓಂ ದೇವಾದಿವದಪಿ ಲೋಕೆ ಓಂ, ದೇವಾದಿವತ್ ಲೋಕೆ, ಲೋಕದಲ್ಲಿ ನೀನು ದೇವತೆಗಳನ್ನ ಒಪ್ತೀಯ ಅಂತಾದ್ರೆ ಭೂತ ಪ್ರೇತ ಪಿಶಾಚಿಗಳನ್ನು ಕೂಡ ಅವಶ್ಯವಾಗಿ ಅನಿವಾರ್ಯವಾಗಿ ಒಪ್ಪಬೇಕು ಅನ್ನೋದನ್ನ ಸ್ಪಷ್ಟವಾಗಿ ವೇದಾರ್ಥ ನಿರ್ಣಾಯಕವಾದ ಬ್ರಹ್ಮಸೂತ್ರಗಳಲ್ಲಿ ವೇದವ್ಯಾಸ ದೇವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಯಾರೋ ನಾಲ್ಕಾರು ಬುದ್ಧಿಜೀವಿಗಳು ಇವತ್ತಿನ ದಿನ ದೇವರೂ ಇಲ್ಲ, ಭೂತ ಪ್ರೇತಗಳೂ ಇಲ್ಲ, ಅಂತ ಹೇಳ್ತಕ್ಕಂಥವರು ಅನೇಕ ಜನ ಇವತ್ತಿನ ದಿನ ಸಿಗ್ತಾರೆ. ಆದ್ರೆ ಅವರೇ ಇವತ್ತಿನ ದಿನ ಬಾಹ್ಯ ಜೀವನದಲ್ಲಿ ಆಂತರಿಕವಾಗಿ ಇನ್ನೊಂದು ರೀತಿಯಾಗಿ ಅವರ ಜೀವನದ ಇತಿಹಾಸಗಳನ್ನು ಇವತ್ತಿನ ದಿನ ನಾವು ನೋಡ್ತೇವೆ. ಹಾಗಾಗಿ ನಾವೆಲ್ಲ ದೇವತೆಗಳನ್ನ ಆರಾಧನೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ದೇವತೆಗಳು ಈ ಪ್ರಪಂಚದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ, ಪಿಶಾಚಿಗಳು, ಭೂತ ಪ್ರೇತಗಳು ಇವೂ ಕೂಡ ಈ ಲೋಕದಲ್ಲಿ ಇದ್ದೇ ಇದ್ದ. ಒಬ್ಬ ವ್ಯಕ್ತಿ ಇವತ್ತಿನ ದಿನ ಬದುಕಿದ್ದಾಗ ಸರಿಯಾಗಿ ಇದ್ದು ಸತ್ತ ಮೇಲೆ ಆ ವ್ಯಕ್ತಿಯ ಅಂತ್ಯಕರ್ಮಗಳು, ಉತ್ತರ ಕ್ರಿಯೆಗಳು ಸರಿಯಾಗಿ ಆಗದೇ ಇದ್ದಾಗ ಈ ಭೂತ, ಪ್ರೇತ, ಪಿಶಾಚಿ ಇವೆಲ್ಲವೂ ಕೂಡ ಆಗ್ತಕ್ಕಂತಹ ಅನೇಕ ಸಂದರ್ಭಗಳು ಇವತ್ತಿನ ದಿನ ಇದೆ. ಆದ್ರೆ ಈ ಭೂತ ಪ್ರೇತ ಪಿಶಾಚಿಗಳ ಬಾಧೆ ನಮಗೆ ಜೀವನದಲ್ಲಿ ಆಗಬಾರದು ಅಂತ ಹೇಳಿದ್ರೆ ನೀವು ಅವಶ್ಯವಾಗಿ ರಾಯರ ಭಕ್ತರಾಗಿ ರಾಯರ ಉಪಾಸನೆಯನ್ನ ಮಾಡಿ, ನಿಮಗೆ ಯಾವತ್ತೂ ಕೂಡ ಭೂತ ಪ್ರೇತ ಪಿಶಾಚಿಗಳ ಬಾಧೆ ಉಂಟಾಗೋದಿಲ್ಲ ಅಂತ. ರಾಯರ ಸಾಮರ್ಥ್ಯ ಎಷ್ಟು ಅನ್ನೋದನ್ನ ಲೋಕವೇ ಇವತ್ತಿನ ದಿನ ತಿಳಿದಿದೆ. ರಾಘವೇಂದ್ರ ತೀರ್ಥರು ಒಂದು ದಿನ ಮೃತ್ತಿಕಾ ಸ್ನಾನವನ್ನ ಮಾಡ್ತಾ ಇರ್ತಾರೆ. ಅನೇಕ ದೀರ್ಘಕಾಲದಿಂದ ರಾಯರ ಸನ್ನಿಧಾನದಲ್ಲಿ ರಾಯರ ಸೇವೆ, ಭಗವಂತನ ಸೇವೆಯನ್ನ ಮಾಡಿಕೊಂಡು ಇದ್ದ ಒಬ್ಬ ಶಿಷ್ಯ ಬರ್ತಾನೆ. ತುಂಬಾ ದಾರಿದ್ರ್ಯ ಇರತ್ತೆ, ಮದುವೆ ಆಗಬೇಕು ಅಂತ ಅವನಿಗೆ ಆಸೆ ಉಂಟಾಗತ್ತೆ. ಹಾಗಾಗಿ ಸ್ವಲ್ಪ ದುಡ್ಡು ಬೇಕು ನನಗೆ, ಗುರುಗಳ ಸನ್ನಿಧಾನದಲ್ಲಿ ನಾನು ಕೇಳಿದರೆ ಪ್ರಾಯ ಗುರುಗಳು ನನಗೆ ಕೊಟ್ಟಾರು ಅಂತ ತಿಳಿದು ರಾಯರ ಸನ್ನಿಧಾನಕ್ಕೆ ಬಂದು ಅವನು ಕೇಳ್ತಾನೆ, ಹೀಗೆ ನನಗೆ ಅವಶ್ಯಕತೆ ಇದೆ, ಹಣಕಾಸಿನ ಮುಗ್ಗಟ್ಟು ಇವತ್ತಿನ ದಿನ ನನಗೆ ಇದೆ, ಕನ್ಯಾರ್ಥಿಯಾಗಿ ಮದುವೆಯನ್ನ ಮಾಡಿಕೊಳ್ಳಬೇಕು ಎನ್ನುವ ಉತ್ಕಟ ಅಪೇಕ್ಷೆಯಿಂದ ಇವತ್ತಿನ ದಿನ ನಾನು ಹೋಗಬೇಕಾಗಿದೆ, ನನಗೆ ಅನುಕೂಲ ಮಾಡಿ ಕೊಡಬಹುದಾ? ರಾಯರು ಸ್ನಾನ ಮಾಡ್ತಾ ಇರ್ತಾರೆ, ಕೌಪೀನಧಾರಿಗಳಾಗಿ ಇರ್ತಾರೆ. ಮೃತ್ತಿಕಾ ಸ್ನಾನವನ್ನ ಮಾಡ್ತಾ ಇದ್ದಾಗ ಬಂದು ಕೇಳಿದಾಗ ಆ ಶಿಷ್ಯನಿಗೆ ರಾಯರು ಹೇಳ್ತಾರೆ, ನನ್ನ ಹತ್ತಿರ ಈ ಮೃತ್ತಿಕೆಯನ್ನ ಹೊರತುಪಡಿಸಿದರೆ ಇನ್ಯಾವುದೂ ಕೂಡ ಇಲ್ಲ, ಹಾಗಾಗಿ ಈ ಮೃತ್ತಿಕೆಯನ್ನೇ ನಾನು ನಿನಗೆ ಮನಃಪೂರ್ವಕವಾಗಿ ಹರಸಿ ಕೊಡ್ತೇನೆ, ಅದನ್ನೇ ನೀನು ತೆಗೆದುಕೊಂಡು ಹೋಗು ಅಂತ ಕಳಿಸ್ತಾರ.
ಆ ಶಿಷ್ಯ ಮನಸ್ಸೊಳಗೆ ಬೈಕೊಂಡಿರ್ತಾನೆ, ನಾನ್ ಕೇಳಿದ್ದು ಹಣಕಾಸಿನ ಅನುಕೂಲ, ಇವರು ಕೊಟ್ಟಿದ್ದು ಮಣ್ಣನ್ನ, ಇವ್ರ ಹತ್ರ ಇದ್ರೆ ನಾವು ಮಣ್ಣನ್ನೇ ತಿನ್ನಬೇಕಾಗತ್ತೆ ಅನ್ನೋ ಒಂದು ಭಾವನೆಯಿಂದ, ಆಯ್ತಿರಲಿ ಗುರುಗಳ ಒಂದು ಅನುಗ್ರಹ ಅನ್ನೋ ಭಾವನೆಯಿಂದ ಆ ಮೃತ್ತಿಕೆಯನ್ನ ಆ ಸಂಪುಷ್ಟದಲ್ಲಿ ಹಾಕಿ ಅವನು ತೆಗೆದುಕೊಂಡು ಹೋಗ್ತಾನೆ. ಹಿಂದಿನ ಕಾಲದ ಹಳ್ಳಿಗಳ ಮನೆ ಮುಂಭಾಗದಲ್ಲಿ ಒಂದು ಜಗುಲಿ ಇರ್ತಾ ಇತ್ತು, ಅಲ್ಲೊಂದು ಮಂಚ. ಯಾರಾದರೂ ಪ್ರಯಾಣವನ್ನ ಮಾಡಿಕೊಂಡು ಬಂದು ಸುಸ್ತಾದರೆ ಮನೆಯ ಮುಂಭಾಗದ ಆ ಜಗಲಿಯಲ್ಲಿ ಇರುವ ಮಂಚದ ಮೇಲೆ ಮಲಗಿ ವಿಶ್ರಾಂತಿಯನ್ನ ತೆಗೆದುಕೊಂಡು ಆಯಾಸವನ್ನ ಪರಿಹಾರ ಮಾಡಿಕೊಂಡು ಮುಂದಿನ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿ ಅವರು ಎಲ್ಲ ಕಡೆಯೂ ಕೂಡ ಈ ರೀತಿಯಾದ ಒಂದು ವ್ಯವಸ್ಥೆಯನ್ನ ಮಾಡಿ ಇಡ್ತಾ ಇದ್ರು. ಯಾವುದೋ ಒಂದು ಮನೆಗೆ ಹೋಗ್ತಾನೆ, ಜಗುಲಿ ಇದೆ, ಅಲ್ಲಿ ಮಲಗಿದ್ದಾನೆ. ಆ ಮನೆಯ ಯಜಮಾನನ ಹೆಂಡತಿ ತುಂಬು ಗರ್ಭಿಣಿ. ಆದ್ರ ಯಜಮಾನನ ದುರಾದೃಷ್ಟ ಏನು ಅಂತ ಹೇಳಿದ್ರೆ, ಹುಟ್ಟಿದ ತಕ್ಷಣವೇ ಆ ಮಕ್ಕಳು ಸತ್ತು ಹೋಗ್ತಾ ಇತ್ತು. ಯಾಕೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಹಾಗೆ ಆ ಮಡದಿ ಇನ್ನೇನು ಪ್ರಸವಿಸಬೇಕು, ಆ ಬ್ರಹ್ಮ ರಾಕ್ಷಸ ಬಂದು ಆ ಗರ್ಭಿಣಿಯ ಗರ್ಭದಲ್ಲಿ ಇರುವ ಮಗುವನ್ನ ಸಾಯಿಸಬೇಕು ಅಂತ ಬರ್ತಾನೆ. ಹತ್ತಿರ ಬರ್ಲಿಕ್ಕೆ ಆಗ್ತಾ ಇಲ್ಲಂತೆ ಅವನಿಗೆ. ಅವನನ್ನು ಎಬ್ಬಿಸ್ತಾನೆ, ಯಾರು ನೀನ್ ಇಲ್ಲಿ ಯಾಕಿದೀಯ, ಎದ್ದೇಳು, ಏನಾದ್ರೂ ಬೇಕಾದ್ರೆ ನಾನೇ ನಿನಗೆ ಕೊಡ್ತೇನೆ, ಯಾಕಿಲ್ಲಿದ್ದೀಯಾ ನೀನು? ಇವನಿಗೆ ಗೊತ್ತೇ ಆಗ್ತಾ ಇಲ್ಲ. ಬ್ರಹ್ಮ ರಾಕ್ಷಸ ಅನ್ನೋದು ಕೂಡ ಅವನಿಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಾನೇನ್ ತೊಂದರೆ ಮಾಡಿಲ್ಲ, ನನ್ನ ಪಾಡಿಗೆ ನಾನು ಇಲ್ಲಿದ್ದೇನೆ ಅಂತ ಹೇಳಿದಾಗ, ನಿನ್ನ ತೊಂದರೆ ಅಲ್ಲ, ನಿನ್ನ ಹತ್ತಿರದಲ್ಲಿ ಇರುವಂತಹ ಆ ಡಬ್ಬಿ ಸಂಪುಷ್ಟದಲ್ಲಿ ಇರ್ತಕ್ಕಂತಹ ಮೃತ್ತಿಕೆ ಇವತ್ತಿನ ದಿನ ನನಗೆ ಹತ್ತಿರದಲ್ಲಿ ಬರ್ಲಿಕ್ಕೆ ಬಿಡ್ತಾ ಇಲ್ಲ, ಹಾಗಾಗಿ ಆ ಮೃತ್ತಿಕೆಯನ್ನು ಎಸೆದು ಬಿಡು ಅಂತ ಹೇಳ್ತಾರೆ. ಆಗ ಗೊತ್ತಾಗತ್ತೆ ರಾಯರು ಕೊಟ್ಟ ಮಣ್ಣಿನ ಮಹತ್ವ. ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳಿದಂತೆ ಪ್ರತಿಯೊಬ್ಬರೂ ಕೂಡ ತಮ್ಮ ಗುರುಗಳ ಮಹತ್ವವನ್ನಾಗಲಿ ತಮ್ಮ ತಂದೆ ತಾಯಿಂದಿರ ಮಹತ್ವವನ್ನಾಗಲಿ ಹತ್ತಿರ ಇದ್ದಾಗ ಪ್ರಾಯ ಗೊತ್ತಾಗಲ್ಲ, ದೂರ ಹೋದಾಗಲೇ ನಮಗೆ ಅವರ ಮಹತ್ವ ಅನ್ನೋದು ಇವತ್ತಿನ ದಿನ ನಮಗೆ ಗೊತ್ತಾಗತ್ತೆ. ಹಾಗಾಗಿ ರಾಘವೇಂದ್ರ ತೀರ್ಥರು ಕೊಟ್ಟ ಯಾವ ಆ ಹಿಡಿ ಮಣ್ಣಿದೆ, ಆ ಮಣ್ಣೇ ಇವತ್ತಿನ ದಿನ ಬ್ರಹ್ಮರಾಕ್ಷಸನಿಗೆ ಬರ್ಲಿಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ರಾಯರ ಮೃತ್ತಿಕೆಗೆ ಎಷ್ಟು ಸಾಮರ್ಥ್ಯ ಇದೆ ಅಂತ ಹೇಳಿದ್ರೆ ಇನ್ನು ರಾಘವೇಂದ್ರ ತೀರ್ಥರಿಗೆ ಅದೆಷ್ಟು ಸಾಮರ್ಥ್ಯ ಇರ್ಲಿಕ್ಕೆ ಇಲ್ಲ. ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯನ ಜಾಯತೆ ಅಂತ ಸ್ವತಃ ಅಪ್ಪಣ್ಣಾಚಾರ್ಯರು ಕೂಡ ಹೇಳಿದ್ದಾರೆ. ರಾಯರ ಸ್ತೋತ್ರವನ್ನ, ರಾಯರ ಉಪಾಸನೆಯನ್ನ, ರಾಯರಲ್ಲಿ ಭಕ್ತಿಯನ್ನ ಮಾಡ್ತಕ್ಕಂತಹ ಯಾವ ಒಬ್ಬ ಭಕ್ತನಿದ್ದಾನೆ, ಆ ಭಕ್ತನಿಗೆ ಭೂತ ಪ್ರೇತಗಳ ಬಾಧೆ ಆ ವ್ಯಕ್ತಿಗೆ ಜೀವನದಲ್ಲಿ ಯಾವತ್ತೂ ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ. ರಾಘವೇಂದ್ರ ತಂತ್ರದಲ್ಲಿ ಕೃಷ್ಣಾವಧೂತರು ಹೇಳ್ತಕ್ಕಂಥ ಒಂದು ಅತ್ಯದ್ಭುತವಾದ ಒಂದು ಮಾತಿದೆ. ಪಿಶಾಚಾಸುರ ಯಕ್ಷ ರಕ್ಷೋ ಭೂತಗ್ರಹಾದೀನ್ ಗುರುಪಾದ ರೇಣು ಭಿಂದ್ಯಾತ್. ರಾಯರು ತಮ್ಮ ಕೈಯಲ್ಲಿ ಹಿಡಿದುಕೊಂಡಿರ್ತಕ್ಕಂತಹ ಯಾವ ದಂಡ ಇದೆ, ಈ ದಂಡ ಪಿಶಾಚಿಗಳು, ಅಸುರರು, ಯಕ್ಷರು, ಅನೇಕ ಭೂತ ಪ್ರೇತಗಳು ಎಲ್ಲವನ್ನೂ ಕೂಡ ರಾಯರು ತಮ್ಮ ಕೈಯಲ್ಲಿ ಹಿಡಿದ ದಂಡದಿಂದ ಅವುಗಳನ್ನ ಭಿಂದ್ಯಾ, ಸುಟ್ಟು ಹಾಕಲಿ, ಸೀಳಿ ಹಾಕಲಿ ಅಂತ ಕೃಷ್ಣಾವಧೂತರು ತಮ್ಮ ರಾಘವೇಂದ್ರ ತಂತ್ರದಲ್ಲಿ ಸ್ತೋತ್ರವನ್ನ ಮಾಡ್ತಾರೆ ರಾಯರ ದಂಡವನ್ನ. ಹಾಗಾಗಿ ರಾಯರ ದಂಡಕ್ಕೆ, ರಾಯರ ಮೃತ್ತಿಕೆಗೆ ಇಷ್ಟು ಸಾಮರ್ಥ್ಯ ಇದೆ ಅಂತ ಹೇಳಿದರೆ, ಇನ್ನು ಸ್ವತಃ ರಾಘವೇಂದ್ರ ತೀರ್ಥರಲ್ಲಿ ಅದೆಷ್ಟು ಸಾಮರ್ಥ್ಯ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ರಾಯರ ಈ ಒಂದು ನಮಗೆ ಜೀವನದಲ್ಲಿ ಏನಾದರೂ ರಾಕ್ಷಸರ ಬಾಧೆ, ಹಿಂದೆ ಪಿತೃಗಳ ದೋಷ ನಿಮಿತ್ತವಾಗಿ ಅಥವಾ ಇನ್ಯಾವುದೋ ಒಂದು ತೊಂದರೆಯಲ್ಲಿ ನಾವು ಭೂತ ಪ್ರೇತ ಪಿಶಾಚಿಗಳ ಬಾಧೆಗೆ ಒಳಗಾಗಿದ್ದಲ್ಲಿ Mantralaya ವಾಸಿಗಳಾದ, Mantralaya ಪ್ರಭುಗಳಾದ ರಾಘವೇಂದ್ರ ತೀರ್ಥರ ಉಪಾಸನೆಯನ್ನ ನಾವು ಜೀವನದಲ್ಲಿ ಮಾಡಿದೆವು ಅಂತಾದ್ರೆ ಯಾವುದೇ ಬಾಧೆಗಳು ಕೂಡ ನಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಈ ನಾಮದಲ್ಲಿ ನಮಗೆ ಕೃಷ್ಣಾವಧೂತರು ತಿಳಿಸಿಕೊಡ್ತಾ ಇದ್ದಾರೆ.